ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧವಾದ ನಾಮದಲ್ಲಿ ವಂದನೆಗಳು. ಪ್ರತಿದಿನ ನಮಗೆ ಬರುವಂಥ ಹೋರಾಟಗಳನ್ನು, ಜೀವಿತಗಳನ್ನು, ಕುಟುಂಬಗಳನ್ನು, ಕೆಲಸ ಕಾರ್ಯಗಳನ್ನು ಲೌಕಿಕ ಶಕ್ತಿಯಿಂದಲ್ಲದೆ ದೈವಿಕ ಶಕ್ತಿಯಿಂದ ಎದುರಿಸುವುದಕ್ಕಾಗಿ ದೇವರ ವಾಕ್ಯವನ್ನು ಕೇಳುತ್ತೇವೆ, ಪ್ರಾರ್ಥನೆ ಮಾಡುತ್ತೇವೆ ಮತ್ತು ದೇವರ ಸಹಾಯವನ್ನು ಎದುರು ನೋಡುವಂಥವರು ಆಗಿರುತ್ತೇವೆ. ಪ್ರಿಯ ದೇವಜನವೇ, ಈ ದಿನ ನಾವು ನೋಡುವಾಗ ನಾವು ಎಷ್ಟೇ ವಿಶ್ವಾಸದಲ್ಲಿ ಬೆಳೆದವರಾಗಿರಲಿ, ಅನುಭವಸ್ಥರಾಗಿರಲಿ, ವಯಸ್ಸಿನಲ್ಲಿ ಹಿರಿಯರಾಗಿರಲಿ, ಕೆಲವು ಸಾರಿ ನಮಗೆ ಇರುವ ಜವಾಬ್ದಾರಿಗಳು, ಭಾರಗಳು, ಭಯಗಳು, ಈ ಕಾರ್ಯಗಳಲ್ಲಿ ನಾವು ಕುಗ್ಗಿ ಹೋಗುತ್ತೇವೆ. ನಾವು ಮಾತ್ರ ಅಲ್ಲ, ಬೈಬಲಲ್ಲಿದ್ದಂಥ ಮಹಾನಾಯಕರುಗಳು, ದೊಡ್ಡ ಪ್ರವಾದಿಗಳು, ದೊಡ್ಡ ವ್ಯಕ್ತಿಗಳು ಕೂಡ ದೇವರೇ ನನಗೆ ಸಾಕಾಯಿತು, ನನ್ನ ಕೈಯಲ್ಲಿ ಆಗೋದಿಲ್ಲ, ನನಗೆ ಶಕ್ತಿ ಮೀರಿದ ಕೆಲಸವನ್ನು ಕೊಟ್ಟಿದ್ದೀಯಾ, ನನ್ನನ್ನು ಬಿಟ್ಟುಬಿಡು, ಇನ್ನ ನನ್ನ ಕೈಯಲ್ಲಿ ಆಗಲ್ಲ ಅಂದವರು ತುಂಬ ಜನ ಇದ್ದಾರೆ. ಹಾಗಾದರೆ ದೇವರವನ್ನ ಕೈ ಬಿಟ್ಬಿಟ್ರ? ಇಲ್ಲ, ಅವರನ್ನು ಬಲಪಡಿಸಿ ಉಪಯೋಗಿಸಿದರು. ಅದೇ ರೀತಿಯಲ್ಲಿ ನಿಮ್ಮನ್ನು ನನ್ನನ್ನು ನಡುನೀರಲ್ಲಿ ಕೈ ಬಿಡುವಾತನು ಆತನಲ್ಲ, ಕೈ ಹಿಡಿದು ನಮ್ಮನ್ನು ಮೇಲಕ್ಕೆತ್ತಿ ನಡೆಸುವಾತನು ಆಗಿದ್ದಾನೆ. ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ಮೂರು ವ್ಯಕ್ತಿಗಳ ಕುರಿತಾಗಿ, ಮಹಾನಾಯಕರುಗಳ ಕುರಿತಾಗಿ ನಿಮ್ಮೊಟ್ಟಿಗೆ ನಾನು ಮಾತನಾಡುತ್ತೇನೆ. ಮೊದಲನೇದಾಗಿ ದಿನದ ಮುಖ್ಯವಾದಂಥ ದೇವರ ವಾಕ್ಯ ವಿಮೋಚನ ಕಾಂಡ ಗ್ರಂಥ 4ನೇ ಅಧ್ಯಾಯ ಅದರ 13ನೇ ವಚನ. ಅದಕ್ಕೆ ಮೋಶೆ, ಸ್ವಾಮಿ, ಈ ಕಾರ್ಯಕ್ಕೆ ಬೇರೊಬ್ಬನನ್ನು ನೇಮಿಸಬೇಕು ಎಂದನು ಎಂದು ನೋಡುತ್ತಾ ಇದ್ದೇವೆ. ಅಂದರೆ ಇದು ಒಂದು ರೀತಿಯಾಗಿ ನೇರವಾಗಿ ನಾನು ಸಂದೇಶಕ್ಕೆ ಹೋಗುತ್ತಾ, ಮೋಶೆ ಎಂಬ ಪ್ರವಾದಿ, ಮೋಶೆ ಎಂಬ ಮಹಾನಾಯಕ, ಮೋಶೆ ಎಂಬ ಯಾಜಕ, ಇವನು ಖಂಡಿತವಾಗಿಯೂ ಎಲ್ಲ ಕಾರ್ಯಗಳಲ್ಲಿ ಉನ್ನತನಾದ ವ್ಯಕ್ತಿಯಾಗಿದ್ದನು. ಮೋಶೆಯ ಕುರಿತಾಗಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಮೋಶೆಯ ಕುರಿತಾಗಿ ಹೇಳಲಿಕ್ಕೆ ಹೋದರೆ ಅನೇಕ ಕಾರ್ಯಗಳಿದ್ದಾವೆ. ಇಂತಹ ಅನೇಕ ಕಾರ್ಯಗಳನ್ನು ಹೊಂದಿದ್ದಾತನು ಕೂಡ ಕೆಲವು ಸಾರಿ ದೇವರ ಮೋಶೆ ನೀನು ಹೊರಡು ಅಂದಾಗ ಮೋಶೆ ಹೇಳುವಂಥ ಮಾತು, ಸ್ವಾಮಿ ನನ್ನ ಕೈಯಲ್ಲಾಗಲ್ಲ, ಈ ಕೆಲಸಕ್ಕೆ ಬೇರೆ ಯಾರನ್ನಾದರೂ ನೀವು ನೇಮಿಸಿಕೊಳ್ಳಿ ಅಂತ ಕೇಳ್ತಾ ಇದ್ದಾರೆ. ಇಷ್ಟಕ್ಕೂ ಮೋಶೆಗೆ ಬುದ್ಧಿ, ಜ್ಞಾನ, ತಿಳುವಳಿಕೆ ಅದರಲ್ಲಿ ಏನು ಕೆಲಸ ಕಾರ್ಯಗಳಲ್ಲಿ ಆತನಿಗೆ ತಿಳಿದಿರಲಿಲ್ವ ಅಂದರೆ ಎಲ್ಲ ಗೊತ್ತಿತ್ತು. ದೇವರು ಮೋಶೆಗೆ ಮೊದಲೇ ಅರಮನೆಯಲ್ಲಿ ಸಕಲ ವಿದ್ಯಾಶಾಸ್ತ್ರ ಪಾರಂಗತನಾಗುವಂತೆ ಮಾಡಿದನು. ಅಂದರೆ ನೋಡಿ, ಎಲ್ಲ ತಿಳಿದಂಥ ಮೋಶೆ ದೇವರೊಂದು ಕೆಲಸ ಹೇಳಿದ ತಕ್ಷಣ ಮೋಶೆಗೆ ಹೇಗೆ ಅನಿಸುತ್ತಂದರೆ, ದೇವರೇ, ಇಂಥ ದೊಡ್ಡ ಕೆಲಸ, ಇಂಥ ದೊಡ್ಡ ಜವಾಬ್ದಾರಿ ನನ್ನ ಕೈಯಲ್ಲಿ ಆಗಲ್ಲ. ಈ ದಿನ ಎಷ್ಟು ಜನರು ನಿಮ್ಮಲ್ಲಿ ಕೂಡ ಇದೇ ರೀತಿ ಅಂದುಕೊಳ್ಳುತ್ತಾವಲ್ಲ, ಇವರನ್ನ ನಿಭಾಯಿಸುವುದು, ಇಂಥ ಕುಟುಂಬವನ್ನು ನಡೆಸುವುದು, ಇಂಥ ಸಾಲದ ಪರಿಸ್ಥಿತಿಯನ್ನು ಎದುರಿಸುವುದು, ಇಂಥ ಏನು ಬಲಹೀನವಾದ ಬಾಧಕರವಾದಂಥ ಪರಿಸ್ಥಿತಿಗಳನ್ನು ನಿಭಾಯಿಸುವುದು ನನ್ನ ಕೈಯಲ್ಲಾಗಲ್ಲ ಸ್ವಾಮಿ, ಬೇರೆ ಯಾರನ್ನಾದರೂ ನೇಮಿಸ್ಕೊಂಡ್ಬಿಡಿ ಅಂತ ನಾವು ಕೆಲವು ಸಾರಿ ಹೇಳುತ್ತೇವೆ. ಎಲ್ಲಾದರೂ ಕೆಲಸಕ್ಕೆ ಹೋಗಿರುವಾಗಲೂ ಕೂಡ ನಮ್ಮ ಕೈಯಲ್ಲಿ ಆಗಿಲ್ಲ ಅಂದರೆ ನಾವೇನು ಹೇಳ್ತೀವಿ, ನನ್ನ ಕೈಯಲ್ಲಿ ಆಗಲ್ಲ ಸರ್, ನಾನು ಬರಲ್ಲ, ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳ್ಬಿಡ್ತೀವಿ. ಆದರೆ ದೇವರ ಹತ್ರ ಈ ಮಾತನ್ನು ಹೇಳಿದರೆ ದೇವರು ಹೇಳ್ತಾನೆ, ನಾನು ಮೊದಲೇ ನಿನ್ನನ್ನು ನೇಮಿಸಿಕೊಂಡಿದ್ದೇನೆ. ಈ ದಿನ ಈ ವಿಡಿಯೋ ನೋಡುತ್ತಿರುವಂಥ ನನ್ನ ಸಹೋದರಿ ಸಹೋದರ, ಒಂದು ತಾಯಿಯಾಗಿ, ಒಂದು ಸಹೋದರಿಯಾಗಿ, ಒಂದು ಹೆಂಡತಿಯಾಗಿ, ಗಂಡನಾಗಿ ನಿಮ್ಮನ್ನು ದೇವರು ಆರಿಸಿಕೊಂಡಿದ್ದಾನೆ. ನೀವು ನಿಮ್ಮ ಮನೆಯಲ್ಲಿ ಒಂದು ಹೆಚ್ಚಿನ ಜವಾಬ್ದಾರಿಯನ್ನು ಹೊಂದಿದವರಾಗಿದ್ದೀರಿ. ನಿಮ್ಮ ಕೈಯಲ್ಲಿ ಆಗಲ್ಲ ಅಂತಲೇ ದೇವರಿಗೆ ಗೊತ್ತುಂಟು. ಆದರೆ ಆಗದೇ ಇರುವ ಕಾರ್ಯವನ್ನು ದೇವರು ನಿಮಗೆ ಬಲ ಕೊಟ್ಟು ನಿಮ್ಮನ್ನು ಆ ಸ್ಥಳದಲ್ಲಿ ಜಯಿಸುವಂತೆ ಮಾಡುತ್ತಾನೆ. ನಿಮಗೆ ವಿಶೇಷ ಕೃಪೆಯನ್ನು ಆತನು ತೋರಿಸಿಕೊಡುತ್ತಾನೆ. ನಿಮಗೆ ಮುಂದೆ ಹೋಗಿ ಹಿಂತಿರುಗಿ ನೋಡುವಾಗ ಅನಿಸುತ್ತದೆ, ನಾನೇನ ಇದೆಲ್ಲ ಮಾಡಿದ್ದು, ನಾನೇನ ಇದರಲ್ಲೆಲ್ಲ ನಿಭಾಯಿಸಿಕೊಂಡು ಬಂದಿದ್ದು, ಇಂಥ ವ್ಯಕ್ತಿ ಹತ್ರ ಜೀವನ ಸಾಗಿಸ್ಕೊಂಡು ಬಂದಿದ್ದು, ಇಂಥ ಸ್ಥಳದಲ್ಲಿ ಇಂಥವರ ಹತ್ರ ಇಷ್ಟು ದಿನ ಇದ್ದಿದ್ದು, ನಿಮಗನಿಸುತ್ತೆ, ಆಶ್ಚರ್ಯ ಅನಿಸುತ್ತದೆ. ಕಾರಣ ಏನು ಗೊತ್ತಾ? ಕರ್ತನು ನಿಮ್ಮನ್ನು ಕೃಪೆಯಿಂದ ತುಂಬಿಸಿ ಬಲವನ್ನು ಕೊಟ್ಟು ಆತನು ನಡೆಸುತ್ತಾನೆ. ಇನ್ನು ಮೋಶೆ ಬೇರೆ ಬೇರೆ ಕಾರ್ಯಗಳನ್ನು ಅವರು ಹೇಳಿದರೂ ಕೂಡ ನಾವು ಇನ್ನೊಂದು ವ್ಯಕ್ತಿಯನ್ನು ನಿಮಗೆ, ಇನ್ನೊಂದು ವ್ಯಕ್ತಿಯ ಕುರಿತಾಗಿ ನಿಮಗೆ ತಿಳಿಸುತ್ತೇನೆ. ದೇವರು ಅವನನ್ನು ಆರಿಸಿಕೊಂಡು, ನೀನು ಇಂಥ ಕೆಲಸ ಮಾಡಬೇಕು ಅಂದರೆ ನನ್ನ ಕೈಯಲ್ಲಿ ಅದಾಗಲ್ಲ ದೇವರೇ, ಬೇರೆ ಯಾರನ್ನಾದರೂ ನೋಡ್ಕೋ ಅನ್ನೋ ರೀತಿಯಲ್ಲಿ ಹೋಗಬೇಕಾದ ಸ್ಥಳಕ್ಕೆ ಹೋಗದೆ ತನ್ನ ಇಷ್ಟಾನುಸಾರವಾಗಿ ಹೋಗ್ಬಿಟ್ಟ. ನಿಜವಾಗಿ ಹೇಳಬೇಕಾದ್ರೆ ವಿಡಿಯೋ ಇನ್ನೂ ಹೋಗಿ ಹೋಗ್ತಾ ನಿಮಗೆ ಅರ್ಥ ಆಗುತ್ತೆ ಮನುಷ್ಯನ ಪರಿಸ್ಥಿತಿ ಹೇಗಿರುತ್ತಂದರೆ, ದೇವರೇನೇ ಹೇಳ್ತಾನೆ, ಮಗಳೇ ಮಗನೇ ಭಯಪಡಬೇಡ, ನಾನಿದ್ದೀನಿ, ಜೊತೆಯಲ್ಲಿರ್ತೀನಿ, ಧೈರ್ಯವಾಗಿರು ಅಂತ ಹೇಳಿ ದೇವರೇನೇ ಹೇಳ್ತಾರೆ. ಆದರೆ ನಮಗೆ ನಡೆಯೋಕ್ಕಾಗಬೇಕಲ್ವಾ, ನಮಗೆ ಅದನ್ನು ಎದುರಿಸಲಿಕ್ಕಾಗಬೇಕಲ್ವಾ? ನಾವು ಕೂಡ ಅಂದ್ಕೊಳ್ತೀವಿ, ಸರಿ ದೇವರೇ ಪ್ರಾರ್ಥನೆ ಮಾಡಿಕೊಂಡು ವಾಕ್ಯ ಓದ್ಕೊಂಡು ಹೇಗೋ ಧೈರ್ಯವಾಗಿ ಹೋಗ್ತೀನಿ ಅಂತ ಅಂದುಕೊಳ್ತೇವೆ. ಆದರೆ ನಿಜವಾಗಿ ಹೇಳಬೇಕಾದ್ರೆ ಪ್ರಾರ್ಥನೆ ಮಾಡೋಕ್ಕೂ ಆಗಲ್ಲ ಅಲ್ವಾ, ವಾಕ್ಯ ಓದೋಕ್ಕೂ ಆಗಲ್ಲ. ನಿಜವಾಗಿ ದೇವರ ಮೇಲೆ ಭಾರ ಹಾಕಿ ಭಾರ ಹಾಕಿ ಅಂತ ಹೇಳ್ತಾರಲ್ವಾ, ಭಾರ ಹಾಕೋಕ್ಕೂ ಆಗಲ್ಲ. ಇದೇನಪ್ಪ ಕಷ್ಟ ಇದು, ಯಾಕಪ್ಪ ಈ ಕಡು ಕಷ್ಟ ನನಗೆ, ನನ್ನ ಕೈಯಲ್ಲಿ ಆಗೋದಿಲ್ಲ ಎಂದು ಹೇಳಿಬಿಟ್ಟು ನಾವು ಬಹಳ ದುಃಖಾಕ್ರಾಂತರಾಗ್ತೇವೆ. ಒಂದು ವಾಕ್ಯವನ್ನು ನಿಮಗೆ ಓದುತ್ತೇನೆ. ಯೋನನ ಗ್ರಂಥ 1ನೇ ಅಧ್ಯಾಯ 3ನೇ ವಚನದಲ್ಲಿ, ಯೋನನು ಯೆಹೋವನ ಸನ್ನಿಧಿಗೆ ತಪ್ಪಿಸಿಕೊಳ್ಳುವ ಹಾಗೆ ತಾರ್ಷೀಷಿಗೆ ಓಡಿ ಹೋಗಬೇಕೆಂದು ಹೊರಟು ಯೊಪ್ಪಕ್ಕೆ ಇಳಿದು ಅಲ್ಲಿ ತಾರ್ಷೀಷಿಗೆ ತೆರಳುವ ಹಡಗನ್ನು ಕಂಡು ಬಾಡಿಗೆ ಕೊಟ್ಟು ಯೆಹೋವನ ಸನ್ನಿಧಿಯಿಂದ ತಾರ್ಷೀಷಿಗೆ ಪ್ರಯಾಣ ಮಾಡಬೇಕೆಂದು ಹಡಗಿನವರೊಡನೆ ಅದನ್ನು ಹತ್ತಿದನು ಎಂದು ನೋಡುತ್ತಾ ಇದ್ದೇವೆ. ದೇವರು ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾನೆ. ಮೊದಲು ನೋಡಿ, ಒಂದು ಜವಾಬ್ದಾರಿಯನ್ನ ಮೋಶೆಗೆ ಕೊಟ್ಟರು. ಮೋಶೆ, ನೀನು ಇಸ್ರಾಯೇಲರನ್ನ ಐಗುಪ್ತ ದೇಶದಿಂದ, ಈ ಒಂದು ದಾಸತ್ವದಿಂದ ಕಾನಾನ್ ದೇಶಕ್ಕೆ, ಸ್ವತಂತ್ರ ದೇಶಕ್ಕೆ ನಡೆಸಬೇಕು ಅಂದಾಗ, ದೇವರೇ ನನ್ನನ್ನು ಬಿಟ್ಬಿಡಪ್ಪ, ಬೇರೆ ಯಾರನ್ನಾದರೂ ನೇಮಿಸ್ಕೋ ಅಂತ ಹೇಳ್ದ. ಇಷ್ಟಕ್ಕೂ ಏನು ಇವನ ಸ್ವಂತ ಶಕ್ತಿಯಿಂದ ಅವನ್ನ ಬಿಡಿಸು ಅಂತ ಹೇಳಿದ್ರಾ? ಇಲ್ಲ, ನಾನೇ ನಿನ್ನೊಟ್ಟಿಗೆ ಇರ್ತೀನಪ್ಪ, ನೀನು ಚಿಂತೆ ಮಾಡಬೇಡ, ನಾನು ನಿನ್ನನ್ನು ನಡೆಸ್ತೇನೆ, ನಿನಗೇನು ಬೇಕೋ ನಾನು ಮಾಡ್ತೇನೆ, ನಿನಗೆ ಸಹಾಯ ಮಾಡ್ತೀನಿ ಅಂತೆಲ್ಲ ಹೇಳಿದರು. ಆದರೂ ಮೋಶೆ ಇಲ್ಲ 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 ಇಲ್ಲ, ನನ್ನ ಕೈಲಾಗಲ್ಲ, ಬೇರೆ ಯಾರನ್ನಾದರೂ ನೇಮಿಸ್ಕೋ ಅಂತ ಹೇಳ್ದ. ಇಲ್ಲಿ ಯೋನನ ಕುರಿತಾಗಿ ನೋಡುವಾಗ ಯೋನನು ಕನಿಷ್ಠ ಆ ಮಾತು ಕೂಡ ಹೇಳಲಿಲ್ಲ. ಅವನೇನು ಮಾಡ್ದ, ದೇವರ ಕಣ್ಣಿಂದನೇ ತಪ್ಪಿಸ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡ. ಕೆಲವು ವ್ಯಕ್ತಿಗಳು ಹಿಂಗೆ ಮಾಡ್ತಾರೆ, ಕುಟುಂಬದ ಜವಾಬ್ದಾರಿನ ಬಿಟ್ಬಿಟ್ಟು ಓಡೋಗ್ಬಿಡ್ತಾರೆ, ಡಿವೋರ್ಸ್ ಬೇಕು ಅಂತ ಹೇಳ್ತಾರೆ, ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳಿಬಿಟ್ಟು ಬೇರೆ ಸ್ವತಂತ್ರ, ಯಾರೂ ಪ್ರಶ್ನೆ ಮಾಡದೇ ಇರುವಂಥ ಹೆಂಗಸರ ಜೊತೆ, ಯಾರೂ ಪ್ರಶ್ನೆ ಮಾಡ್ತಾ ಇರುವಂಥ ಸ್ಥಳಗಳಿಗೆ, ಯಾರು ಕೇಳದೇ ಇರುವಂಥ ಒಂದು ಕೆಲಸಗಳಿಗೆ ಹೋಗ್ಬಿಡ್ತಾರೆ. ಯಾಕೆಂದರೆ ಎಲ್ಲಿ ಪ್ರಶ್ನೆ ಮಾಡ್ತಾರೋ, ಎಲ್ಲಿ ನೀನು ಮಾಡ್ತಾ ಇರೋದು ತಪ್ಪು ಅಂತಾರೋ ಅಲ್ಲಿ ಹೋಗಲ್ಲ ಅವರು. ಯಾಕೆಂದರೆ ಯಾವಾಗೂ ಕಿರಿಕಿರಿ ಮಾಡ್ತಾರೆ ಅಂತ. ಕಿರಿಕಿರಿ ಮಾಡೋದೇನಿದೆ, ನೀನು ಮಾಡ್ತಾ ಇರೋದು ತಪ್ಪು, ನಿನಗೊಂದು ಜವಾಬ್ದಾರಿ ಇದೆ, ಮಕ್ಕಳಿದ್ದಾರೆ, ಮನೆ ಇದೆ, ಹೆಂಡತಿ ಇದ್ದಾಳೆ, ಇಲ್ಲ ಗಂಡನಿದ್ದಾನೆ ಅಂತ ಹೇಳುವಾಗ ಅವ್ರಿಗಿಷ್ಟ ಆಗಲ್ಲ. ಓ, ಈ ಜವಾಬ್ದಾರಿಗಳು, ಈ ಭಾರಗಳು ಯಾರು ಹೋಗ್ತಾರಪ್ಪ, ಬೇಡ ಬೇಡ, ನನಗೆ ಸುಲಭವಾದ ದಾರಿ ಬೇಕು, ಗಂಡನೂ ಬೇಡ, ಹೆಂಡ್ತಿನೂ ಬೇಡ, ಮಕ್ಕಳು ಬೇಡ, ಕಷ್ಟದ ಕೆಲಸ ಬೇಡ, ನಾನು ಎಲ್ಲೋ ತಿಂದ್ಕೊಂಡು ಎಲ್ಲೋ ಕುಡ್ಕೊಂಡು ಎಲ್ಲೋ ಮಜಾ ಮಾಡಿಕೊಂಡು ಹೆಂಗೋ ಇದ್ಬಿಡ್ತೀನಿ ಅಂತ ತಪ್ಪಿಸ್ಕೊಳ್ಳೋಕ್ಕೆ ನೋಡ್ತಾರೆ. ಒಂದು ಪ್ರಿಯ ದೇವಜನವೇ, ಆ ರೀತಿಯಾದಂಥ ಜೀವಿತದಲ್ಲಿ ಯಾವುದೇ ಪ್ರತಿಫಲ ಇಲ್ಲ. ದೇವರು ಕೊಟ್ಟಿದ್ದ ಜವಾಬ್ದಾರಿಯನ್ನು ಮಾಡುವುದು, ಅದನ್ನು ಮುನ್ನಡೆಸಿಕೊಂಡು ಹೋಗುವುದು ಒಂದು ನಿಜವಾದಂಥ ಮಾನವತ್ವ, ಮನುಷ್ಯತ್ವ. ನನಗೇನೂ ಬೇಡ ಅಂತ ಬಿಟ್ಬಿಟ್ಟು, ಭಾರನೇ ಬೇಡ, ಜವಾಬ್ದಾರಿನೇ ಬೇಡ ಅಂತ ಬಿಟ್ಬಿಟ್ಟು ಹೋಗೋದು ಒಳ್ಳೆಯದಲ್ಲ. ದೇವರು ಯೋನನನ್ನು, ಅಪ್ಪ ನೀನು ಹೋಗಪ್ಪ ಈ ರೀತಿಯಾಗಿ ನಿನವೆಗೆ ಹೋಗು ಅಂದರೆ ಅವನು ತಾರ್ಷೀಷಿಗೆ ಓಡೋಗ್ಬಿಡ್ತಾನೆ. ನೋಡಿ ನೋಡಿ, ಇಂಥ ದೊಡ್ಡ ಪ್ರವಾದಿಗಳೇ ನನ್ನ ಕೈಯಲ್ಲಿ ಆಗಲ್ಲಪ್ಪ ಅನ್ನುವಾಗ ನಾವೆಲ್ಲ ಯಾವ ಲೆಕ್ಕ ಅಲ್ವಾ ಹೇಳಿ? ನಾವೆಲ್ಲ ಯಾವ ಲೆಕ್ಕ? ಪ್ರತಿದಿನ ನಾವು ಅಂದ್ಕೊಳ್ತೀವಿ, ದೇವರೇ ಸಾಕಾಗಿದೆಯಪ್ಪ, ನನ್ನ ಕೈಯಲ್ಲಿ ಆಗಲ್ಲ ದೇವರೇ, ಏನಕ್ಕಪ್ಪ ಈ ಶರೀರ, ಏನಕ್ಕಪ್ಪ ಈ ಕುಟುಂಬ, ಏನಕ್ಕಪ್ಪ ಈ ಕೆಲಸ, ಏನಕ್ಕಪ್ಪ ಈ ಜೀವಿತ. ನಿಜ ತಾನೆ? ಈ ರೀತಿ ಅಂದುಕೊಳ್ಳೋದಿಲ್ವ ನೀವು? ಖಂಡಿತ ನಿಮ್ಮಲ್ಲಿ ಕೆಲವರು ಆ ರೀತಿ ಅಂದುಕೊಳ್ತಾ ಇರ್ತೀವಿ. ಒಂದಲ್ಲ ಒಂದು ಸಾರಿ ನಮ್ಮಲ್ಲಿ ಪ್ರತಿಯೊಬ್ಬರು ಆ ರೀತಿಯಾಗಿ ಅಂದುಕೊಂಡೇ ಅಂದುಕೊಳ್ತೇವೆ. ಏನು ಜೀವಿತನೋ ಇದು, ಏನು ಕುಟುಂಬನೋ ಇದು, ಏನು ಕೆಲಸನೋ ಇದು, ಏನಪ್ಪ ಇಂಥ ಜೀವಿತ ಅಂತ ಹೇಳಿ ನಾವು ಬೇಸರ ಮಾಡಿಕೊಳ್ತೇವೆ. ಇದೇ ರೀತಿಯಾಗಿ ಇವರು ಅಂದುಕೊಂಡಿದ್ದು. ಮೋಶೆ ಇನ್ನೊಂದು ಮಾತನ್ನು ದೇವರ ಬಳಿಯಲ್ಲಿ ಹೇಳ್ತಾನೆ. ಅದೇ ವಿಮೋಚನಕಾಂಡ ಗ್ರಂಥ 4ನೇ ಅಧ್ಯಾಯ 1ನೇ ವಚನದಲ್ಲಿ, ಅದಕ್ಕೆ ಮೋಶೆ, ಚಿತ್ತೈಸು, ಅವರು ನನ್ನನ್ನು ನಂಬದೆ ನನ್ನ ಮಾತಿಗೆ ಕಿವಿಗೊಡದೆ ಹೋದಾರು, ಯೆಹೋವನು ನಿನಗೆ ಕಾಣಿಸಿಕೊಂಡೇ ಇಲ್ಲವೆಂದು ಹೇಳಾರು ಎನ್ನಲು. ಇಲ್ಲಿ ತುಂಬ ವಿಷಯಗಳನ್ನು ನಾನು ಓದ್ಲಿಕ್ಕೆ ಹೋಗ್ತಾ ಇಲ್ಲ. ಮೋಶೆ ಒಂದೊಂದು ದೇವರ ಮಾತಿಗೂ ಒಂದೊಂದು ಕೌಂಟರ್ ಕೊಡ್ತಾನೆ. ಈ ದೇವರು ಹಿಂಗೆ ಹೇಳಿದಾಗ ನಾನು ಹಂಗಾದರೆ, ಹಂಗೆ ಮಾಡಿದಾಗ ಹಿಂಗಾದರೆ, ಇನ್ನು ದೇವರೇ ಆ ಇಷ್ಟಕ್ಕೂ ನನ್ನ ಬಿಟ್ಬಿಡು ದೇವ್ರೆ ಅಂತ ಹೇಳಿ ಮೋಶೆ ತಪ್ಪಿಸಿಕೊಳ್ಳೋಕ್ಕೆ ಅವನು ಪ್ರಯತ್ನ ಮಾಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ಯೇಸುಸ್ವಾಮಿ ಯೋಹಾನನು ಬರೆದ ಸುವಾರ್ತೆ 6ನೇ ಅಧ್ಯಾಯ 29ನೇ ವಚನದಲ್ಲಿ, ಯೇಸು ದೇವರು ಮೆಚ್ಚುವ ಕೆಲಸ ಯಾವುದೆಂದರೆ ಆತನು ಕಳುಹಿಸಿಕೊಟ್ಟವನನ್ನು ನೀವು ನಂಬುವುದೇ ಅಂದನು ಎಂದು ಹೇಳುತ್ತಾರೆ. ಅಂದರೆ ದೇವರು ಮೆಚ್ಚುವ ಕೆಲಸ ಯಾವುದು? ದೇವರು ಮೆಚ್ಚುವ ಕೆಲಸ ಯಾವುದು? ಒಂದು ಇಲ್ಲಿ ಹೇಳ್ತಾ ಇರೋದೇನೋ ಆತನನ್ನು ಕಳುಹಿಸಿಕೊಟ್ಟವನನ್ನು ನೀವು ನಂಬುವುದೇ ಅಂತ ಹೇಳ್ತಾ ಇದೆ. ಆದರೆ ದೇವರು ಮೆಚ್ಚುವ ಕೆಲಸ ಯಾವುದು? ದೇವರು ಮಗನೇ ಮಗಳೇ ನನಗೋಸ್ಕರ ಈ ಕೆಲಸ ಮಾಡ್ತೀಯಾ ಎಂದು ಕೇಳಿದಾಗ, ಸರಿ ದೇವರೇ ಅಂದಾಗ ದೇವರು ಬಲ ಕೊಡ್ತಾರೆ, ನಿಮ್ಮ ಬಲಹೀನತೆಯನ್ನು ತೆಗೀತಾರೆ, ನಿಮ್ಮ ಕಷ್ಟಗಳನ್ನು ಪರಿಹರಿಸುತ್ತಾರೆ, ಒದಗಿಸುತ್ತಾರೆ, ನಿಮ್ಮನ್ನು ನಡೆಸುತ್ತಾರೆ, ಎಲ್ಲ ಕಾರ್ಯಗಳನ್ನು ಮಾಡ್ತಾರೆ. ದೇವರು ಮೆಚ್ಚುವ ಕೆಲಸನ ನಾವು ಕೂಡ ಸರಿ ಸ್ವಾಮಿ, ನೀನು ಹೆಂಗೆ ಹೇಳಿದ್ರೆ ಹಂಗೆ ಸ್ವಾಮಿ, ನೀನು ತೋರಿಸುವ ದಾರಿಯಲ್ಲಿ ನಾನು ನಡೀತೀನಿ, ನೀನು ಹೋಗು ಅಂದರೆ ಹೋಗ್ತೀನಿ, ಮಾಡು ಅಂದರೆ ಮಾಡ್ತೀನಿ. ಸುಲಭ ಅಲ್ಲ, ಸುಲಭ ಅಂತೂ ಅಲ್ಲ. ನಿಮಗೆ ದೇವರು ಹೇಳ್ತಾನೆ, ಮಕ್ಕಳೇ ನೀವು ನನ್ನಲ್ಲಿ ಬಂದು ಪ್ರಾರ್ಥನೆ ಮಾಡಿರಿ, ವಾಕ್ಯ ಧ್ಯಾನ ಮಾಡಿರಿ, ಹಗಲಿರುಳು ಧ್ಯಾನ ಮಾಡಿರಿ, ನನ್ನ ಹಿಂಬಾಲಿಸಿರಿ, ನನ್ನ ಆಜ್ಞೆಗಳನ್ನು ಕೈಕೊಳ್ಳ್ರಿ ಅಂತೆಲ್ಲ ದೇವರು ಹೇಳ್ತಾನೆ. ಆದರೆ ನಮಗೆ ಅದನ್ನು ಅನುಸರಿಸುವುದು, ಅದರಂತೆ ನಡ್ಕೊಳ್ಳುವುದು ಸುಲಭದ ಕಾರ್ಯ ಅಲ್ಲವೇ ಅಲ್ಲ ಪ್ರಿಯ ದೇವಜನ. ಈಗ ಎರಡು ವ್ಯಕ್ತಿಗಳನ್ನು ನಾವು ನೋಡಿದ್ವಿ. ಇನ್ನೊಂದು ವ್ಯಕ್ತಿಯನ್ನು ಕೂಡ ನಿಮಗೆ ಪರಿಚಯ ಮಾಡ್ತೇನೆ. ಆ ವ್ಯಕ್ತಿ ಮೊದಲ ಅರಸರುಗಳ ಗ್ರಂಥ 19ನೇ ಅಧ್ಯಾಯ 4ನೇ ವಚನ, ತರುವಾಯ ತಾನೊಬ್ಬನಾಗಿ ಅರಣ್ಯದೊಳಗೆ ಒಂದು ದಿವಸದ ಪ್ರಯಾಣದಷ್ಟು ದೂರ ಹೋಗಿ ಒಂದು ಜಾಲಿ ಗಿಡದ ಕೆಳಗೆ ಕೂತುಕೊಂಡು ಮರಣವನ್ನು ಅಪೇಕ್ಷಿಸಿದನು. ಅವನು, ಯೆಹೋವನೇ, ನನಗೆ ಸಾಕಾಯಿತು, ನನ್ನ ಪ್ರಾಣವನ್ನು ತೆಗೆದುಬಿಡು, ನಾನು ನನ್ನ ಪಿತೃಗಳಿಗಿಂತ ಉತ್ತಮನಲ್ಲ ಎಂದು ದೇವರನ್ನು ಪ್ರಾರ್ಥಿಸಿದನು ಅಂತ ನೋಡ್ತಾ ಇದೆ. ಇದು ಯಾರು ಅಂತ ಗೊತ್ತಾಯ್ತಾ? ಯಾರು ಗೊತ್ತಾ? ಆಕಾಶದಿಂದ ಬೆಂಕಿಯನ್ನು ಸುರಿಸಿದವನು, 400 ಮಂದಿ ಸುಳ್ಳು ಪ್ರವಾದಿಗಳ ಎದುರಾಗಿ ಚಾಲೆಂಜ್ ಮಾಡಿ ನಿಂತವನು, ಯೆಜೆಬೇಲನ ರಾಣಿಯನ್ನ, ಅಹಾಬನನ್ನು ಎದುರಿಸಿದವನು. ಓ, ಇಂಥವನ ಜೀವಿತ ಹೆಂಗಾಗ್ತಾ ಇದೆ, ಸಾಕಾಯಿತು ಸ್ವಾಮಿ. ಇವತ್ತು ನಿಮ್ಮ ಲೈಫ್ ಕೂಡ ಕೆಲವು ಸಾರಿ, ನಿಮ್ಮ ಲೈಫ್ ಮಾತ್ರ ಅಲ್ಲ, ನಮ್ಮೆಲ್ಲರ ಲೈಫ್ ಕೂಡ ಇದೇ ಮಾತಾ ಹೇಳ್ತೀವಿ, ಸಾಕು ಸಾಕಾಯಿತು ದೇವರೇ, ಸಾಕು ಸಾಕಾಯಿತು ದೇವರೇ ಅಂತ ನಾವು ಸೋತು ಹೋಗ್ತೇವೆ, ನಿರುತ್ಸಾಹಗೊಳ್ಳುತ್ತೇವೆ. ದೇವಜನವೇ, ಒಂದೆರಡು ದಿವಸ, ಒಂದೆರಡು ತಿಂಗಳು, ಒಂದೆರಡು ವರ್ಷ ನೀವು ತಾಳ್ಮೆಯಿಂದ ಇರಿ. ದೇವರೇನು ಮಾಡ್ತಾನೆ ಗೊತ್ತಾ? ಎಲಿಯನು ಯಾವಾಗ ಬಲಹೀನಗೊಳ್ಳುತ್ತಾನೋ ದೇವದೂತರನ್ನು ಕಳುಹಿಸುತ್ತಾನೆ. ಏನಕ್ಕೆ? ಹೋಗಿ ಉಣಿಸು ಅಂತ ಹೇಳ್ತಾನೆ. ದೇವದೂತನು ಬಂದು ಬೇರೊಂದು ಸಂದರ್ಭದಲ್ಲಿ ಅವನಿಗೆ ಊಟ ಕೊಟ್ಟು ಎಬ್ಬಿಸೋದು ತಿನ್ನು ಅನ್ನೋದು, ಎಬ್ಬಿಸೋದು ತಿನ್ನು ಅನ್ನೋದು ಅಷ್ಟೇ. ನೋಡಿ, ದೇವರೇನು ಮಾಡ್ತಾನೆ? ಸಾಕಾಯಿತಪ್ಪ ಎಂದಾಗ ನಿಮಗೆ ಉಣಿಸುತ್ತಾನೆ, ನಿಮ್ಮನ್ನು ಬಲಪಡಿಸುತ್ತಾನೆ, ನಿಮಗೆ ಧೈರ್ಯ ಕೊಡುತ್ತಾನೆ, ಎಲ್ಲ ಆತನೇ ಮಾಡ್ತಾನೆ. A to Z ಕೆಲಸ ಆತಂದೇ. ನೀವೇನು ಮಾಡಬೇಕಾಗಿಲ್ಲ, ಏನು ಮಾಡಬೇಡ್ರಿ. ಯಾಕೆಂದರೆ ದೇವರು ಹೇಳಿದ ಮಾತನ್ನು ಮಾಡಬೇಕು. ಇಲ್ಲಿ ಹೇಳುವ ಹಾಗೆ ದೇವರು ಮೆಚ್ಚುವ ಕೆಲಸ ಮಾಡಬೇಕು, ದೇವರ ಮಾತಿಗೆ ವಿಧೇಯರಾಗಬೇಕು. ಉಳಿದಿದ್ದು ನೀವೇನು ಮಾಡಬೇಡ್ರಿ, ಪ್ರತಿಯೊಂದನ್ನು ದೇವರು ನಡೆಸುತ್ತಾನೆ. ಅಪ್ಪ, ಈಗೋ ನಿನ್ನ ಮಗನು ಮಗಳು, ನಾನಿದ್ದೀನಿ, ನೀನು ಹೇಳ್ದಂಗೆ ಆಗಲಿ, ನೀನು ನಡೆಸಿದಂಗೆ ನಡಿ, ನೀನು ನನ್ನನ್ನು ಎಲ್ಲಿ ಹಾಕಿದ್ರೂ ಅಲ್ಲಿ ಹೋಗ್ತೇನೆ ಅಂತ ಹೇಳಬೇಕು. ಆದರೆ ನೋಡ್ರಿ, ಮೋಶೆ, ಯೋನ, ಎಲಿಯ ಇವರು ಎಂಥ ಭಕ್ತರು, ಇಂತಹ ಭಕ್ತರು ಹೇಳ್ತಾ ಇದ್ದಾರೆ, ಸಾಕಾಯಿತು ನನಗೆ, ಬೇರೆ ಯಾರನ್ನ ನೋಡ್ಕೊಳ್ರಿ, ನಾನು ಹೋಗಲ್ಲ ಅಂತ ಇನ್ನೊಬ್ಬನು ಇನ್ನೊಂದು ಕಡೆ ಹೋಗ್ಬಿಟ್ಟ. ಇವತ್ತು ಇವರಿಗಿಂತ ನಾವೇನು ಉತ್ತಮರಾದ ವ್ಯಕ್ತಿಗಳಲ್ಲ ಹಾಗಂತ ಹೇಳ್ಬಿಟ್ಟು ತಪ್ಪಿಸ್ಕೊಂಡು ಓಡಬೇಕು ಅಂತಲ್ಲ, ಅದು ತಪ್ಪು. ನಾವು ವಿರೋಧಿಸಬೇಕು, ಅವಿಧೇಯತೆಯನ್ನು ತೋರಿಸ್ಬೇಕು ಅಂತಲ್ಲ. ಯಾಕೆಂದರೆ ನೀವು ನೋಡ್ತೀರಾ, ಆ ರೀತಿಯಾಗಿ ಮಾಡುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಯೋನನನ್ನು ಮೀನು ನುಂಗಿ ಹಾಕಿತು. ಅವನಿಗೆ ಮೀನಿನ ಹೊಟ್ಟೆಯಲ್ಲಿ ಅನ್ನಿಸ್ತು, ದೇವರೇ, ಇದಕ್ಕಿಂತ ನೀನು ಹೇಳಿದ ಕೆಲಸ ಮಾಡಿದ್ರೇ ಚೆನ್ನಾಗಿರ್ತಾ ಇತ್ತು, ನನ್ನನ್ನು ಕ್ಷಮಿಸಪ್ಪ, ನನ್ನ ಕ್ಷಮಿಸು ಅಂದಾಗ ದೇವರು ಆ ನುಂಗಿದ ತಿಮಿಂಗಲಕ್ಕೆ ಮೀನಿಗೆ ಅಪ್ಪಣೆ ಕೊಡ್ತಾನೆ, ಹೋಗು ಅಂತ.
ಯಾವ ಖರ್ಚಿಲ್ಲದೆ ಅವನನ್ನು ಹೋಗಿ ದಡಕ್ಕೆ ಕಕ್ಕಿತು. ಅಂದರೆ ನಿನಿವೆ ಪಟ್ಟಣಕ್ಕೆ ಹೋಗಿ ಕಕ್ಕಿತು. ನೋಡಿ, ಆರಾಮಾಗಿ ಅವನು ಅಲ್ಲಿಗೆ ಹೋದ. ಈ ತಾರ್ಷೀಷಿಗೆ ಹೋಗಬೇಕಾದ್ರೆ ಅಲ್ಲಿ ಹೇಳುತ್ತದೆ ಅವನು ದುಡ್ಡು ಕಟ್ಟಬೇಕಾಯಿತು. ತಾರ್ಷೀಷಿಗೆ ಹೋಗುವಂಥ ಸ್ಥಳದಲ್ಲಿ ಅವನು ಮಾಡಿತು, ಬಾಡಿಗೆ ಕೊಟ್ಟು ಯೆಹೋವನ ಸನ್ನಿಧಿಯಿಂದ ತಾರ್ಷೀಷಿಗೆ ಪ್ರಯಾಣ ಮಾಡಿದನು. ದೇವರನ್ನ ಬಿಟ್ಟು ನೀವು ಹೋಗ್ಬೇಕಾದ್ರೆ ನೀವು ಬಾಡಿಗೆ ಕಟ್ಟಬೇಕು. ಅಂದರೆ ನೀವೇ ಎಲ್ಲ ಖರ್ಚು ವೆಚ್ಚಗಳನ್ನು ನೋಡ್ಕೋಬೇಕು. ದೇವರಿಗೆ ವಿರುದ್ಧವಾಗಿ ಹೋದರೆ ನಿಮ್ಮ ಭಾರ ನೀವೇ ಹೊತ್ತುಕೊಳ್ಬೇಕು. ದೇವರ ಮಾತು ಕೇಳಿಲ್ಲ ಅಂದರೆ ನಿಮ್ಮನ್ನು ನೀವೇ ಪೋಷಿಸ್ಕೊಳ್ಬೇಕಾಗುತ್ತದೆ. ನೋಡಿ, ಅದಕ್ಕೆ ಯಾವಾಗ ದೇವರಿಗೆ ವಿರುದ್ಧವಾದ ದಿಕ್ಕಿನಲ್ಲಿ ಹೋದನ ಯೋನನು ಬಾಡಿಗೆ ಕಟ್ಟಬೇಕಾಯಿತು, ಕಷ್ಟಪಡಬೇಕಾಯಿತು, ಸಮುದ್ರದಲ್ಲಿ ಬೀಳಬೇಕಾಯಿತು, ಇದೆಲ್ಲ ಆಯಿತು. ಆದರೆ ಒಂದು ವೇಳೆ ದೇವರ ಮಾತು ಕೇಳಿದರೆ ಯಾವ ತೊಂದರೆನೂ ಇರ್ತಾ ಇರಲಿಲ್ಲ. ನೋಡಿ, ಆದರೂ ಕೂಡ ನಮ್ಮ ಬಲಹೀನತೆಗೆ ದೇವರು ಬಲವನ್ನು ಕೊಟ್ಟು ನಮ್ಮನ್ನು ಬಲಪಡಿಸುವ ದೇವರು, ಉಪಯೋಗಿಸುವ ದೇವರು. ಮೋಶೆಯನ್ನು ಉಪಯೋಗಿಸಿದನು, ಎಲಿಯನನ್ನು ಉಪಯೋಗಿಸಿದನು, ಯೋನನನ್ನು ಉಪಯೋಗಿಸಿದನು. ಇವತ್ತು ನಿನ್ನನ್ನು ಸಹೋದರಿ ಸಹೋದರ ನಿಮ್ಮನ್ನು ಉಪಯೋಗಿಸಲಿಕ್ಕೆ ಶಕ್ತನಾಗಿದ್ದಾನೆ. ಸ್ವಲ್ಪ ಬಲಹೀನರಾಗಿದ್ದೀರಾ, ದೇವರು ತನ್ನ ದೂತರನ್ನು ಕಳುಹಿಸಿ ನಿಮ್ಮನ್ನು ಪೋಷಿಸ್ತಾನೆ. ದೇವರು ತನ್ನ ದೂತರುಗಳನ್ನಿಟ್ಟು ತನ್ನ ರೆಕ್ಕೆಗಳ ಮರೆಯಲಿಟ್ಟು ನಿಮ್ಮನ್ನು ಕಾಯ್ತಾನೆ. ನೀವು ಸ್ವಲ್ಪ ಕಾಲ ಬಲಹೀನರಾಗಿದ್ದೀರಾ, ಸ್ವಲ್ಪ ಕಾಲ ನೀವು ಶಕ್ತಿಹೀನರಾಗಿದ್ದೀರಾ, ಸ್ವಲ್ಪ ಕಾಲ ನೀವು ಶೋಧನೆಗೊಳಗಾಗಿದ್ದೀರಾ. ಈ ಸ್ವಲ್ಪ ಕಾಲವಾದ ಮೇಲೆ ನೀವು ಬಲವನ್ನು ಹೆಚ್ಚಿಸಿಕೊಳ್ಳುತ್ತೀರಿ, ಬಲಗೊಳ್ಳುತ್ತೀರಿ, ದೇವರ ಕಾರ್ಯದಲ್ಲಿ ಮುನ್ನುಗ್ಗುತ್ತೀರಿ. ಆದುದರಿಂದ ನೀವು ನಾನೇನು ಮಾಡಬೇಕಂದ್ರೆ, ಈ ಭಕ್ತರುಗಳ ಹಾಗೆ ನಾವು ಹೋಗುವಾಗಲೂ ದೇವರೇ ಅಂತ ತಪ್ಪಾಯಿತು, ನೀನೇನೋ ಜವಾಬ್ದಾರಿಯನ್ನು ಕೊಟ್ಟರೆ ನಾನು ಮಾಡ್ತೀನಪ್ಪ ಅಂತ ಹೇಳಿದರೆ ಖಂಡಿತವಾಗಿ ದೇವರು ನಿಮಗೂ ನನಗೂ ಜವಾಬ್ದಾರಿಯನ್ನು ಕೊಡುವಂಥವನಾಗಿದ್ದಾನೆ. ಕುಟುಂಬನೋ ಕೆಲಸನೋ ಯಾವುದೋ ಒಂದು ಜವಾಬ್ದಾರಿಗಳನ್ನು ಹೆಗಲ ಮೇಲೆ ಹೊತ್ತುಕೊಳ್ಳಬೇಕು, ಧೈರ್ಯ ತೆಗೆದುಕೊಳ್ಳಬೇಕು, ದೇವರೇ ಎಲ್ಲವನ್ನು ಪೋಷಿಸುತ್ತಾನೆಂದು ನಂಬಬೇಕು. ಏನಾದರೂ ಇಸ್ರಾಯೇಲರನ್ನ ಮೋಶೆ ನಡೆಸುವಾಗ ಏನಾದರೂ ಅವನಾಗಿ ಏನಾದರೂ ಮಾಡಿಕೊಟ್ನ ಅಡಿಗೆ, ಏನಾದರೂ ಬಟ್ಟೆ ಹೊಲ್ಕೊಟ್ನ, ಏನಾದರೂ ಕೆಲಸ ಮಾಡಿದ್ನ ಮೋಶೆ? ಏನೂ ಮಾಡಿಲ್ಲ. ಬರೀ ಅವನು ಮುಂದೆ ನಡಿಬೇಕು ಅಷ್ಟೇ. ನೀನು ಬರೀ ಮನುಷ್ಯ, ನೀನು ಬರೀ ಸಾಧನ, ನಾನು ಕೆಲಸ ಮಾಡೋದು. ನಮ್ಮ ಕಿಚನಲ್ಲಿ ಚಾಕುಗಳಿರ್ತವೆ, ಹೊಲಗದ್ದೆಗಳಲ್ಲಿ ಕೆಲಸ ಮಾಡುವಂಥ ಅನೇಕ ಸಲಕರಣೆಗಳಿರ್ತವೆ, ಕೆಲಸದ ಜಾಗದಲ್ಲಿ ಕೆಲಸಗಳಿರ್ತವೆ. ಅವೆಲ್ಲ ಇರುವಾಗ ಅವುಗಳನ್ನು ನಾವು ಎತ್ಕೊಂಡು ಕೆಲಸ ಮಾಡುವಾಗ ಅವು ಉಪಯೋಗಕ್ಕೆ ಬರ್ತವೆ. ಇಲ್ಲಾಂದರೆ ಅಲ್ಲೇ ಇರ್ತವೆ ಅವು. ನಾವು ಹಾಗೇನೆ, ನಾವು ದೇವರ ಕೈಯಲ್ಲಿ ಆಯುಧಗಳು. ನಮ್ಮನ್ನು ದೇವರು ಉಪಯೋಗಿಸುತ್ತಾನೆ. ಒಂದು ತಾಯಿಯಾಗಿ, ಒಂದು ಸೇವಕನಾಗಿ, ಒಂದು ಸಹೋದರನಾಗಿ, ಒಂದು ಗಂಡನಾಗಿ, ಹೆಂಡತಿಯಾಗಿ ನಿಮ್ಮನ್ನು ಉಪಯೋಗಿಸಲಿಕ್ಕೆ ದೇವರು ಸಿದ್ಧ ಇದ್ದಾನೆ. ಒಪ್ಪಿಸಿಕೊಟ್ರೇನೆ ಮಾತ್ರನೇ ದೇವರು ಕಾರ್ಯ ಮಾಡಲಿಕ್ಕೆ ಸಾಧ್ಯ.
ಯಾವಾಗ ಮೋಶೆ ತನ್ನನ್ನು ತಾನು ಒಪ್ಪಿಸಿಕೊಟ್ಟನೋ, ಮೋಶೆಯ ಮೂಲಕವಾಗಿ ಇಸ್ರಾಯೇಲರನ್ನ ಐಗುಪ್ತದಿಂದ ಏನು ಮಾಡಿದ್ರು? ಕಾನಾನ್ ದೇಶಕ್ಕೆ ನಡೆಸಿದರು. ಯೋನನ ಮೂಲಕವಾಗಿ ನಿನೆವೆ ಪಟ್ಟಣವನ್ನು ಕಾಪಾಡಿದನು. ಎಲೀಯನ ಮೂಲಕವಾಗಿ ಇಸ್ರಾಯೇಲನ್ನ ಮತ್ತೆ ಕಾಪಾಡಿದನು. ಇವತ್ತು ದೇವಜನವೇ, ನಿಮ್ಮ ನನ್ನ ಮೂಲಕವಾಗಿ ದೇವರು ಖಂಡಿತವಾಗಿ ಕಾಪಾಡಲಿಕ್ಕೆ ಶಕ್ತನು. ನಾಲ್ಕನೇದಾಗಿ ಸಂಸೋನನ ಕುರಿತಾಗಿ ನೋಡ್ತಾ ಇದ್ದೇವೆ. ಸಂಸೋನನು ಕೂಡ ದಾರಿ ತಪ್ಪಿ ಒಂದು ರೀತಿಯಾಗಿ ದೇವರ ಮಾತಿಗೆ ಅವಿಧೇಯನಾದನು. ಆದರೂ ದೇವರು ಬಿಡಲಿಲ್ಲ. ದೇವರ ಒಂದು ಅವಕಾಶ ಕೊಡಪ್ಪ ಎಂದು ಸಂಸೋನನು ದೇವರ ಹತ್ರ ಕೇಳಿಕೊಂಡಾಗ ದೇವರು ಸಂಸೋನಿಗೆ ವಿಶೇಷವಾದ ಬಲ ಕೊಟ್ಟನು. ತನ್ನ ಜೀವಿತ ಕಾಲವೆಲ್ಲ ಮಾಡದೇ ಇರಲಿಕ್ಕಿರುವಂಥ ಕಾರ್ಯಗಳನ್ನು ಒಂದೇ ಸಾರಿ ಮಾಡಿದನು. ಇವತ್ತು ನಿಮ್ಮ ಜೀವಿತ ಕಾಲದಲ್ಲಿ ನೀವು ಮಾಡಲಿಕ್ಕಾಗದೇ ಇರುವ ಕೃತ್ಯಗಳನ್ನು ದೇವರು ಒಂದೇ ಸಾರಿ ಮಾಡಿ ಮುಗಿಸ್ತಾನೆ. ನೀವು ಚಿಂತೆ ಮಾಡಬೇಡ್ರಿ. ಮೋಶೆಯ ಕುರಿತಾಗಿ ಇನ್ನೊಂದು ವಾಕ್ಯ ಅರಣ್ಯಕಾಂಡ 11:13 ಇವರು ನನ್ನ ಬಳಿಗೆ ಅಳುತ್ತಾ ಬಂದು ಮಾಂಸವನ್ನು ನಮಗೆ ತಿನ್ನಲಿಕ್ಕೆ ಕೊಡು ಎಂದು ಕೇಳಿಕೊಳ್ಳುತ್ತಾರಲ್ಲ, ಇಷ್ಟು ಜನಕ್ಕೆ ಬೇಕಾದ ಮಾಂಸವು ನನಗೆ ಎಲ್ಲಿಂದ ದೊರಕಿತು? ಇಷ್ಟು ಜನರ ಭಾರವನ್ನು ನಾನೊಬ್ಬನೇ ಹೊರುವುದು ಅಸಾಧ್ಯ, ಅದು ನನ್ನ ಶಕ್ತಿಗೆ ಮೀರಿದ ಕೆಲಸ. ನೀನೀಗೆ ಮಾಡುವುದಕ್ಕಿಂತ ನನ್ನನ್ನು ಈಗಲೇ ಕೊಂದು ಹಾಕಿಬಿಟ್ರೆ ಉಪಕಾರ, ನನಗಾಗುವ ದುರವಸ್ಥೆಯನ್ನು ನಾನು ನೋಡಲಾರೆನು ಅಂದೆನು. ಊಟ ಏನಾದರೂ ಕೊಡ್ತಾ ಇದ್ನ ಮೋಶೆ? ಅಷ್ಟು ಲಕ್ಷ ಜನಕ್ಕೆ ಏನು ಅಡುಗೆ ಮಾಡಿಡ್ತಾ ಇದ್ನ? ಏನು ಮಾಡ್ತಾ ಇರಲಿಲ್ಲ. ಆದರೆ ಅವರು ಬಂದು ಕೇಳ್ತಾ ಕೇಳ್ತಾ ನಮಗೆ ಮಾಂಸ ಬೇಕು, ಮಾಂಸ ಬೇಕು, ಮಾಂಸ. ಏನಪ್ಪ ಇದು, ಸುಮ್ಮನೆ ಇರ್ರಿ. ಕುಟುಂಬದಲ್ಲಿ ಕೆಲವು ಸಾರಿ ಗಂಡಸರಿಗೆ ಅದು ಬೇಕ್ರಿ ಇದು ಬೇಕ್ರಿ ಅಂದಾಗ, ಅಯ್ಯೋ ನನ್ನ ಹತ್ರ ದುಡ್ಡಿಲ್ಲ, ಎಲ್ಲಿ ಯಾಕೆ ಹಿಂಗೆ ಮಾಡ್ತೀರಾ, ಸುಮ್ಮನೆ ಇರಿ ಸ್ವಲ್ಪ ಅಂತ ಹೇಳಿದಾಗೆ ಮೋಶೆ, ಅಯ್ಯೋ ಯಾಕೆ ಹಿಂಗೆ ಹೇಳ್ತಾ ಇದ್ದೀರಾ ದೇವ್ರೆ, ನನ್ನ ಪ್ರಾಣ ತಗೊಂಬಿಡಪ್ಪ ಹೋಗ್ಲಿ, ಏನಕ್ಕಪ್ಪ ಈ ಜೀವಿತ? ದೇವ್ರು ಹೇಳ್ತಾನೆ, ಇಷ್ಟಕ್ಕೆಲ್ಲ ಇದ್ಯಾಕೆ ಮಾಡ್ತೀಯ, ನಾನು ಕೊಡ್ತೀನಿ ತಗೋ ಅಂತೇಳಿ ದೇವರೇನು ಮಾಡ್ತಾನೆ, ಎಲ್ಲ ಬೆಳವಕಿಗಳನ್ನು ಬರುವಂತೆ ಪಾಳೆಯದಲ್ಲಿ ಬೀಳುವಂತೆ ಮಾಡ್ತಾನೆ. ನಿಮ್ಮ ನನ್ನ ಜೀವಿತದಲ್ಲಿ ದೇವರೇ, ದೇವಜನರೇ, ಸಾಕಾಯಿತು, ಸಾಕು ಸಾಕಾಯಿತು, ಸೋತು ಹೋಗ್ತಾ ಇದ್ದೀರಾ. ದೇವರು ಹೇಳ್ತಾನೆ, ಸ್ವಲ್ಪ ತಾಳ್ಮೆಯಿಂದಿರ್ರಿ, ಎಲ್ಲ ಕೆಲಸ ಕಾರ್ಯ ದೇವರು ಮಾಡ್ತಾರೆ. ನೀವು ನಿಮ್ಮ ಹೊರೆ ಇಟ್ಕೊಂಡು ಯೋನನಂತೆ ಹೋದರೆ ನೀವೇ ಭಾರ ಹೊತ್ಕೊಳ್ಬೇಕು, ನೀವೇ ಬಾಡಿಗೆ ಕಟ್ಕೊಳ್ಬೇಕು, ನೀವೇ ಕಷ್ಟಪಡಬೇಕು. ಆದರೆ ದೇವ್ರ ಮಾತಿನ ಅನುಸಾರವಾಗಿ ನಡೆದರೆ ಎಲ್ಲ ಆತನೇ ನೋಡ್ಕೊಳ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರಿಯ ಯೇಸುವೆ, ಈ ದಿನವೂ ನಿಮ್ಮ ಪಾದ ಸನ್ನಿಧಿಗೆ ಬಂದು ವಾಕ್ಯವನ್ನು ಧ್ಯಾನಿಸುವ ಕೃಪೆಯನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಏಸಪ್ಪ, ಪ್ರತ್ಯೇಕವಾಗಿ ಈ ಭಕ್ತರಿದ್ದಾರಲ್ಲ, ಅತಿ ಶ್ರೇಷ್ಠರಾದವರಪ್ಪ.
ಮೋಶೆ, ಯೋನ, ಎಲಿಯ, ಸಂಸೋನ, ಕರ್ತನೇ ಇವರೆಲ್ಲ ನೋಡುವಾಗ ಆರಿಸಲ್ಪಟ್ಟವರು, ಅಭಿಷಕ್ತರು, ನಿಮ್ಮ ಕೆಲಸಕ್ಕಾಗಿ ನೀವು ಕರೆದವರು. ಆದರೆ ಅವರು ಸಾಕಾಯಿತು, ಸೋತು ಹೋಗಿದ್ದೇನೆ, ಸತ್ತೋಗ್ಬೇಕು ಅನ್ನುವಂಥ ರೀತಿಯಲ್ಲಿ ಕರ್ತನೇ ಅವರು ಮಾತನಾಡಿದರು. ಇವತ್ತು ನಮ್ಮಲ್ಲಿ ಕೆಲವರು ಯಾವುದಾದ್ರೂ ಒಂದು ಪರಿಸ್ಥಿತಿಯಲ್ಲಿ ಇದೇ ರೀತಿಯಾಗಿ ನಾವು ಅಂದುಕೊಳ್ತೇವೆ, ಸಾಕಾಯಿತು, ಸತ್ತೋಗ್ಬೇಕು ಅಂದ್ಕೊಂಡಿದ್ದೀನಿ ಅಂತ. ಏಸಪ್ಪ, ದಯಮಾಡಿ ಆ ಮಾತು ನಮ್ಮ ಬಾಯಿಂದ ಬರಬಾರ್ದು. ಆದರೂ ಕೆಲವು ಸಾರಿ ಬಂದ್ಬಿಡುತ್ತೆ. ನೀನು ಹೇಳ್ತಿ, ನಿನ್ನ ಬಲಹೀನತೆ ನೋಡ್ತೇನೆ, ನಾನೇ ಬಲ ಕೊಡ್ತೇನೆ. ನಿನ್ನ ಸೋಲುವಿಕೆ ನೋಡ್ತೇನೆ, ನಾನೇ ಜಯ ಕೊಡ್ತೇನೆ. ಸಾಕಾಯಿತು ಎಂದಾಗ ನಾನೇ ದೂತರನ್ನು ಕಳುಹಿಸಿ ನಿನ್ನನ್ನು ಪೋಷಿಸುತ್ತೇನೆ. ಕರ್ತನೇ, ನೀನು ಖಂಡಿತ ಕಾರ್ಯ ಮಾಡ್ತೀಯಪ್ಪ, ನೀನು ಮಾಡುವುದಿಲ್ಲ ಎಂದಲ್ಲ. ಈ ದಿನ ಯಾರು ಆ ರೀತಿಯಾಗಿ ಸೋತು ಸತ್ತೋಗ್ಬಿಡ್ಬೇಕು, ಬಿಟ್ಟು ಹೋಗ್ಬಿಡ್ಬೇಕು, ಆಗೋದೇ ಇಲ್ಲ ಅಂತಿದ್ದಾರೋ ಅವರಿಗೆ ನಿನ್ನ ವಿಶೇಷವಾದ ಕೃಪೆಯನ್ನು ತೋರಿಸಿರಿ. ಸಮಾಧಾನದಿಂದ ಅದನ್ನು ಎದುರಿಸುವಂತೆಯೂ ತಾಳ್ಮೆಯಿಂದ ಬಲವನ್ನು ಹೊಂದಿಕೊಳ್ಳುವಂತೆ. ಯೋನನು ಮೀನಿನ ಹೊಟ್ಟೆಯಲ್ಲಿ ಕಾದನು. ಅಪದೇವರೇ ಕರ್ತನೇ, ಎಲಿಯನು ಮರದ ಕೆಳಗೆ ವಿಶ್ರಾಂತಿಯನ್ನು ಪಡೆದುಕೊಂಡನು. ಮೋಶೆಯು ಕರ್ತನಿನ್ನ ಸಮ್ಮುಖದಲ್ಲಿ ನಿಂತನು. ಕರ್ತನೇ, ಸಂಸೋನನು ಕೂಡ ಸರಪಣಿಗಳು ಕಟ್ಟಿ ನಿಲ್ಲಿಸಲ್ಪಟ್ಟನು. ಅಂದರೆ ವಿಶ್ರಾಂತಿ. ಆದರೆ ಮತ್ತೆ ಅವರಿಗೆ ಹೊಸ ಬಲ, ಹೊಸ ಧೈರ್ಯ ಅವರಿಗೆ ಬಂತು ಯೇಸು ನಾಮದಲ್ಲಿ. ಹಾಗೆ ಇವರಿಗೂ ಕೂಡ ಕೊಡಬೇಕೆಂದು, ಜಯ ಕೊಡಬೇಕೆಂದು, ಆರೋಗ್ಯದಲ್ಲಿ, ಸಾಲದಿಂದ ಬಿಡುಗಡೆ, ಕುಟುಂಬದಲ್ಲಿ ಬಿಡುಗಡೆ ಎಲ್ಲವನ್ನೂ ಮಾಡಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ಶಲೋಮ್, ಪ್ರೈಸ್ ಲಾರ್ಡ್ ಜೀಸಸ್.